ಎಲ್ರಿಗೂ ನಮಸ್ಕಾರ. ಇವತ್ತು ದುನಿಯಾ ವಿಜಯವರ ಬಗ್ಗೆ ಹೇಳಬೇಕು. ಕಾರಣ ಏನಂತಂದರೆ, ಮಾರುತ ಸಿನಿಮಾದ ಪ್ರೆಸ್ ಮೀಟ್. ಆ ಪ್ರೆಸ್ ಮೀಟಲ್ಲಿ ದುನಿಯಾ ವಿಜಯರು ಸಾಕಷ್ಟು ವಿಚಾರಗಳನ್ನು ಮಾತನಾಡಿರುವಂಥದ್ದು. ಅವರ ಸಿನಿಮಾ ಜರ್ನಿ ಅನ್ನೋಕ್ಕಿಂತ ಅವರ ಸಿನಿಮಾಗಳು, ಹಾಗೆಯೇ ಕನ್ನಡದ ಸಿನಿಮಾಗಳ ಪ್ರಚಾರ, ಹೀಗೆ ಸುಮಾರು ವಿಚಾರಗಳನ್ನು ಮಾತಾಡಿರುವಂಥದ್ದು. ಮಾರುತ ಸಿನಿಮಾದ ಕತೆ ಚೆನ್ನಾಗಿದೆ, ಸಂದೇಶ ಇದೆ, ಇದನ್ನು ಚೆನ್ನಾಗಿ ಪ್ರಮೋಟ್ ಮಾಡಿ ಅಂತ ಹೇಳಿ ಚಿತ್ರದ ನಿರ್ಮಾಪಕರಾದಂಥ ರಮೇಶ್ ಯಾದವ್ ಹಾಗೆಯೇ ಕೆ ಮಂಜು ಅವರಿಗೆ ಒಂದಷ್ಟು ಸಲಹೆಯನ್ನು ಕೊಟ್ಟಿರುವಂಥದ್ದು ವೇದಿಕೆ ಮೇಲೆ. ಇದಾದ ಮೇಲೆ ದುನಿಯಾ ವಿಜಯ್ ಅವರು ತಮ್ಮ ಸಿನಿಮಾಗಳ ಬಗ್ಗೆ ಮಾತಾಡ್ತಾ ಹೋಗ್ತಾರೆ. ಮಾರುತ ಸಿನಿಮಾದಲ್ಲಿ ಒಂದು ಗೆಸ್ಟ್ ರೋಲ್ ಮಾಡಿರುವಂಥದ್ದು. ಅದು ಬಿಟ್ಟರೆ ಸಿಟಿ ಲೈಟ್ಸ್, ಹಾಗೆಯೇ ಲ್ಯಾಂಡ್ ಲಾರ್ಡ್, ಹಾಗೆಯೇ ತಮಿಳು, ತೆಲುಗು, ಹೀಗೆ ಬೇರೆ ಬೇರೆ ಭಾಷೆಯಲ್ಲೂ ಸಿನಿಮಾಗಳನ್ನು ಮಾಡ್ತಿರುವಂಥ ದುನಿಯಾ ವಿಜಯವರು ಒಂದೊಂದಾಗಿ ಹೇಳ್ತಾ ಹೋಗಿರುವಂಥದ್ದು. ಮೊದಲು ಅವರ ಸಿಟಿ ಲೈಟ್ಸ್ ಸಿನಿಮಾ ಬಗ್ಗೆ ಹೇಳುವಂಥದ್ದು. ಈ ಒಂದು ಸಿನಿಮಾದಲ್ಲಿ ವಿನಯ್ ರಾಜ್ಕುಮಾರ್ ಇರುವಂಥದ್ದು, ಮಗಳು ಮನೀಷಾ ವಿಜಯ್ ಕುಮಾರ್ ಎರಡನೇ ಮಗಳು. ಇವರು ಈ ಸಿನಿಮಾ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಕಾಲಿಟ್ಟಿರುವಂಥದ್ದು, ಇದೊಂದು ವಿಶೇಷ. ಹಾಗೆಯೇ ದುನಿಯಾ ವಿಜಯ್ ಅವರ ಫೇವ್ರೆಟ್ ಡೈರೆಕ್ಟರ್ ಸೂರಿಯವರ ನಿರ್ದೇಶನದ ಒಂದು ಚಿತ್ರ, ಅಲ್ಲಿ ದೊಡ್ಡ ಮಗಳು ರತನ್ಯ ಇಂಟ್ರೊಡ್ಯೂಸ್ ಆಗ್ತಿರುವಂಥದ್ದು. ಆ ಚಿತ್ರಕ್ಕೆ ಯುವ ರಾಜ್ಕುಮಾರ್ ಹೀರೋ. ಇಲ್ಲಿ ದುನಿಯಾ ವಿಜಯ್ ಅವರ ಮಕ್ಕಳು ಏನಿದ್ದಾರೆ, ಹೆಣ್ಮಕ್ಳು, ಅವರು ದೊಡ್ಡ ಮನೆಯ ಮೊಮ್ಮಕ್ಕಳ ಜೊತೆಗೆ ಆ್ಯಕ್ಟ್ ಮಾಡ್ತಿರುವಂಥದ್ದು ತುಂಬ ವಿಶೇಷವಾಗಿ ಅನಿಸುತ್ತೆ, ಹಾಗೆಯೇ ಗಮನ ಸೆಳೆಯುತ್ತೆ. ಸೊ ಇದು ಅವರ ಅದೃಷ್ಟ, ಹಾಗೆಯೇ ಅವರಿಗೆ ಒಂದು ಅವಕಾಶ ಸಿಕ್ಕಿದೆ ಪ್ರೂವ್ ಮಾಡ್ಕೊಳ್ಳಿಕ್ಕೆ ಅಂತ ಹೇಳಿ ದುನಿಯಾ ವಿಜಯ್ ಅಭಿಪ್ರಾಯ ಪಡ್ತಾರೆ. ಹಾಗೆಯೇ ದುನಿಯಾ ವಿಜಯ್ ಅವರ ತಮಿಳು ಸಿನಿಮಾ ವಿಚಾರಕ್ಕೆ ಬಂದರೆ ನಯನತಾರ ಅವ್ರ ಜೊತೆಗೆ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಇದು ಫಸ್ಟ್ ಅನುಭವ. ಸೊ ಇಲ್ಲಿ ವಿಲನ್ ಆಗಿ ಆ್ಯಕ್ಟ್ ಮಾಡ್ತಿರುವಂಥದ್ದು ಒಂದು ಕುತೂಹಲ ಅವ್ರಿಗೂ ಇದೆ, ಯಾವ ಥರ ಹೋಗುತ್ತೆ ಅನ್ನುವಂಥದ್ದು. ಒಂದಿನ ಶೂಟಿಂಗ್ ಮಾಡಿಕೊಂಡು ಬಂದಿದ್ದಾರೆ, ಇನ್ನೊಂದು ಸ್ವಲ್ಪ ದಿನ ಹೋದರೆ ಶೂಟಿಂಗ್ ಶುರು ಆಗುತ್ತೆ ಅನ್ನುವಂಥದ್ದನ್ನು ದುನಿಯಾ ವಿಜಯ್ ಹೇಳ್ಕೊತಾರೆ. ಹಾಗೆಯೇ ವಿಜಯ್ ಸೇತುಪತಿ ಏನಿದ್ದಾರೆ ಅವ್ರ ಬಗ್ಗೆನೂ ಒಂದು ಒಳ್ಳೆಯ ಅಭಿಪ್ರಾಯ ಇದೆ ದುನಿಯಾ ವಿಜಯ್ ಅವ್ರಿಗೆ. ಸೊ ಅವ್ರ ಜೊತೆಗೂ ಕೂಡ ಒಂದು ಸಿನಿಮಾ ಮಾಡ್ತಿರುವಂಥದ್ದು. ಹೀಗೆ ದುನಿಯಾ ವಿಜಯ್ ಅವರು ತಮ್ಮದೇ ಆದ ಒಂದು ಯಶಸ್ವಿ ಓಟದಲ್ಲಿರುವಂಥದ್ದು. ಸಿನಿಮಾನೇ ಗೆಲ್ದಿರುವಂಥ ಸಂದರ್ಭದಲ್ಲಿ ಭೀಮಾ ಸಿನಿಮಾ ಇಡೀ ಸಿನಿಮಾ ರಂಗಕ್ಕೆ ಒಂದು ಭೀಮ ಬಲ ತಂದು ಕೊಡ್ತು. ಸೊ ಅದಕ್ಕೂ ಮುಂಚೆ ಬಂದಂಥ ಸಲಗ ಕೂಡ ಒಂದು ಒಳ್ಳೆ ಹಿಟ್ ಕೊಟ್ಟಂಥ ಸಿನಿಮಾ ಅಂತ ಹೇಳ್ಬೋದು. ದುನಿಯಾ ವಿಜಿ ಇನ್ನೊಂದು ಸಿನಿಮಾ ಹಿಟ್ ಆದರೆ ಹ್ಯಾಟ್ರಿಕ್ ಹಿಟ್ ಡೈರೆಕ್ಟರ್ ಅಥವಾ ಹ್ಯಾಟ್ರಿಕ್ ಸಿನಿಮಾಗಳನ್ನು ಕೊಟ್ಟಂಥ ನಿರ್ದೇಶಕರು ಅಂತ ಹೇಳಿ ನಾವು ಹೆಮ್ಮೆಯಿಂದ ಹೇಳ್ಕೊಬೋದು. ದುನಿಯಾ ವಿಜಯ್ ಸದ್ಯ ಒಳ್ಳೆಯ ಒಂದು ಓಟದಲ್ಲಿದ್ದಾರೆ ಅಂತ ಹೇಳ್ಬೋದು. ಒಳ್ಳೆ ಒಳ್ಳೆ ಕಂಟೆಂಟ್ ಇರುವಂಥ ಸಿನಿಮಾಗಳನ್ನು ಆಯ್ಕೆ ಮಾಡಿಕೊಂಡು ಡೈರೆಕ್ಷನ್ ಮಾಡ್ತಿದ್ದಾರೆ, ನಟನೆ ಮಾಡ್ತಿದ್ದಾರೆ, ಹಾಗೆಯೇ ಪರಭಾಷಾ ಸಿನಿಮಾಗಳನ್ನು ಮಾಡ್ತಿದ್ದಾರೆ ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು.